ಇಲ್ಲಿ ಆಸೀನರಾಗಿರುವಂಥ ಪರಮ ಪೂಜ್ಯರಲ್ಲಿ, ಗಣ್ಯಮಾನ್ಯರಲ್ಲಿ ಶರಣೆಂದು, ಮಹಾಜನಗಳೇ, ಮಾತೆಯರೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಇವತ್ತು ನಮ್ಮ ಆತ್ಮೀಯರಾಗಿರುವಂಥ ಪ್ರೊಫೆಸರ್ Siddu Yapalaparavi ಅವರು ಯಾರೇ ನಿವೃತ್ತಿ ಹೊಂದಿದರೂ ನಿವೃತ್ತಿಯ ಸಂದರ್ಭದಲ್ಲಿ ಎಂತಹ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋದಕ್ಕೆ ಒಂದು ಮಾದರಿಯ ಪಾಠವನ್ನು ಹಾಕಿಕೊಟ್ಟಿದ್ದಾರೆ ಅಂತ ನನಗನ್ನಿಸ್ತದೆ. ಅವರು ಬಹಳ ಸ್ಪಷ್ಟವಾಗಿ ತಮ್ಮ ಮಾತುಗಳಲ್ಲಿ ಹೇಳಿದರು, ನಾವು ಸರ್ಕಾರಿ ಸೇವೆಯನ್ನು ಮಾಡ್ತೇವೆ, ಅದಕ್ಕಾಗಿ ನಾವು ಸಂಬಳವನ್ನು ಪಡೆದಿರ್ತೇವೆ, ಹಾಗಾಗಿ ನಮ್ಮನ್ನು ನಾವು ಸನ್ಮಾನಿಸಿಕೊಳ್ಳೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ ಅನ್ನುವಂಥ ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಿದರು. ಆದರೆ ಇವತ್ತಿನ ದಿನಮಾನದಲ್ಲಿ ಅವರು ಸರ್ಕಾರಿ ಸೇವೆಯಲ್ಲಿದ್ದಾಗ ಎಷ್ಟರ ಮಟ್ಟಿಗೆ ಕೆಲಸ ಮಾಡಿರ್ತಾರೋ ಗೊತ್ತಿಲ್ಲ, ಸಂಬಳ ಮಾತ್ರ ಪಡೆದಿರ್ತಾರೆ, ಅದರಲ್ಲಿ ಏನೂ ಸಂದೇಹ ಇಲ್ಲ. ಆ ನಂತರ ನಿವೃತ್ತಿ ಆದ ನಂತರ ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ, ನೀವೊಂದು ಶಾಲ್ ತೊಗೊಂಬರ್ರಿ, ನೀವೊಂದು ಶಾಲ್ ತೊಗೊಂಬರ್ರಿ, ಶಾಲ್ ಇಲ್ಲಾಂದ್ರೂ ಅದ್ರ ಖರ್ಚು ಏನದ ನಾವೇ ಕೊಡ್ತೀವಿ, ತೊಗೊಂಡು ಬರ್ರಿ, ನಮ್ಮನ್ನು ಸನ್ಮಾನ ಮಾಡ್ರಿ ಅಂತ ಹೇಳುವಂಥ ಜನರು ತುಂಬಿರುವಂಥ ಈ ಕಾಲದಲ್ಲಿ Siddu Yapalaparavi ನನ್ನ ಸನ್ಮಾನ ಬೇಡ, ಗಣ್ಯರ ಅತಿಥಿ ಅಭ್ಯಾಗತರ ಸನ್ಮಾನ ಮಾಡಬೇಕು ಅಂತೇಳಿ ಬಹಳ ದೂರ ದೂರದಿಂದ ಅನೇಕ ಗಣ್ಯ ವ್ಯಕ್ತಿಗಳನ್ನು, ಚಿಂತಕರನ್ನು ಇಲ್ಲಿ ಬರಮಾಡಿಕೊಂಡು ನಮಗೆಲ್ಲ ಬಹಳ ಒಂದು ಹಬ್ಬದ ಊಟವನ್ನು ಉಣಬಡಿಸಿದ್ದಾರೆ ಅಂತ ನನಗನ್ನಿಸ್ತದೆ. ಅದಕ್ಕೆ ನಮಗೆಲ್ಲರಿಗೂ ಇವತ್ತು ಏನು ಅನ್ಸಾಕತ್ತೆ ಅಂದರೆ, ಇವತ್ತಿನ ಈ ಸಂಜೆ ಸಾರ್ಥಕವಾಗಿರುವಂಥ ಸಂಜೆ. ಬಹುಶಃ ಈ ಒಂದು ವೇದಿಕೆ ಮೂಲಕ ಮಾತನಾಡಿರುವಂಥ ಅನೇಕ ಗಣ್ಯ ವ್ಯಕ್ತಿಗಳು ಯಾವ ರೀತಿ ಮಾತನಾಡಿದ್ರು ಅಂದ್ರೆ ನಮ್ಮ ಬುದ್ಧಿಯನ್ನು ಉತ್ಕರ್ಷಿಸುವಂಥ ಮಾತುಗಳನ್ನು ಅವ್ರು ಮಾತಾಡಿದ್ರು, ನಮ್ಮನ್ನೆಲ್ಲ ಚಿಂತನೆಗೆ ತೊಡಗಿಸಿದರು. ನಿಜಕ್ಕೂ ಇದು ಬಹಳ ಅದ್ಭುತವಾಗಿರುವಂಥ ಒಂದು ಕಾರ್ಯಕ್ರಮ ಸಮಾಗಮ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಕಾರಣ ಏನಂದರೂ ಸಮಕಾಲೀನ ಸ್ಥಿತ್ಯಂತರಗಳ ಬಗ್ಗೆ ಅವರೆಲ್ಲ ಭಾಳ ಒಳ್ಳೆಯ ರೀತಿಯಿಂದ ಇಲ್ಲಿ ಸಮಾಲೋಚನೆಯನ್ನು ನಡೆಸಿದರು. ಭವಿಷ್ಯದಲ್ಲಿನೂ ಕೂಡ ಇಂಥ ಒಂದು ಸಮಾಲೋಚನೆಯ ಸಮಾಗಮಗಳು ನಿರಂತರವಾಗಿ ನಡೀಬೇಕು ಅನ್ನೋದನ್ನು ಅವರು ಈ ಕಾರ್ಯಕ್ರಮದ ಮೂಲಕ ನಮಗೆಲ್ಲ ತೋರಿಸಿಕೊಟ್ಟಿದ್ದಾರೆ. ನಿಜಕ್ಕೂ ಬಹಳ ಸಂತೋಷ ಮತ್ತು ಹೆಮ್ಮೆ ಅನ್ನಿಸ್ತದೆ. ಈ ವೇದಿಕೆ ಮೂಲಕ ಮಾತನಾಡಿರುವಂಥ ಎಲ್ಲ ಗಣ್ಯಮಾನ್ಯರ, ಗೌರವಾನ್ವಿತರ, ಚಿಂತಕರ ಮಾತುಗಳನ್ನು ಮತ್ತೆ ನಾನೀಗ ರಿಪೀಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಅವ್ರ ಮಾತುಗಳನ್ನು ತಾವೆಲ್ಲ ಕೇಳಿದಿರಿ, ಅವೆಲ್ಲ ಮೌಲಿಕವಾಗಿರುವಂಥ ಮಾತುಗಳು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇನ್ನು Siddu Yapalaparavi ಅವರು ಇಷ್ಟು ದಿವಸ ಪ್ರಾಧ್ಯಾಪಕರಾಗಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದರು. ಪ್ರಾಧ್ಯಾಪಕ ವೃತ್ತಿಯನ್ನು ಕೈಕೊಂಡಿರುವಂಥ ಅವರು ಸಾಹಿತ್ಯಿಕ ಚಟುವಟಿಕೆಗಳು ಕೂಡ ನಡೆಸ್ತಾ ಇದ್ದರು. ಸಾಹಿತ್ಯ ಕೃತಿಗಳನ್ನು ರಚನೆ ಮಾಡುವಂಥ ಕೆಲಸ ಮಾಡ್ತಿದ್ರು. ಈಗ ವೃತ್ತಿಯಿಂದ ನಿವೃತ್ತಿಯಾಗಿದ್ದಾರೆ. ಇನ್ನು ಸಾಹಿತ್ಯದ ಕಡೆಗೆ ವಿಶೇಷವಾಗಿರುವಂಥ ತಮ್ಮ ಸಂಪೂರ್ಣ ಸಮಯವನ್ನು ಮೀಸಲಾಗಿಡುವಂಥ ಒಂದು ಕಾರ್ಯವನ್ನು ಮಾಡ್ತಾರೆ. ಸಾಹಿತ್ಯದ ಒಂದು ಚಟುವಟಿಕೆ ಇಷ್ಟು ದಿನ ಅದು ಪಾರ್ಟ್ ಟೈಮ್ ಆಗಿತ್ತು, ಇನ್ನು ಮೇಲೆ ಫುಲ್ ಟೈಮ್ ಆಗ್ತದೆ ಅಂಥೇಳಿ ನಾವೆಲ್ಲ ಭಾವಿಸ್ಕೊಂಡಿದ್ದೀವಿ. ಯಾಕಂದರೆ ಸಿದ್ದು ನಮ್ಮ ಮಧ್ಯದಲ್ಲಿರುವಂಥ ಒಬ್ಬ ಅಪರೂಪದ ಬರಹಗಾರ, ಒಬ್ಬ ಅಪರೂಪದ ವಾಗ್ಮಿ, ಭಾಳ ಚೆನ್ನಾಗಿ ಮಾತನಾಡುವಂಥ, ಭಾಳ ಚೆನ್ನಾಗಿ ಬರೆಯುವಂಥ ಒಬ್ಬ ಸೃಜನಶೀಲ ಸಾಹಿತ್ಯ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಅವ್ರ ಕೃತಿಗಳನ್ನು ಓದಿ ಅವರು ಎಷ್ಟು ಮಹತ್ವದ ಸಾಹಿತಿ, ಎಷ್ಟು ಮಹತ್ವದ ಚಿಂತಕ ಅನ್ನೋದನ್ನು ನಾವೆಲ್ಲ ತಿಳ್ಕೊಂಡಿವಿ. ಅದರ ಜೊತೆಗೆ ಯೂಟ್ಯೂಬ್ನಲ್ಲಿ ಅವರ ಚಿಂತನೆಗಳನ್ನು ಕೇಳ್ತಾ ಕೇಳ್ತಾ ಯಾವ ರೀತಿ ನಮ್ಮ ವಿವೇಕಾನಂದವರು ತಮ್ಮ ಚಿಂತನೆಗಳನ್ನು ಜನಮಾನಸದಲ್ಲಿ ಹರಿಬಿಡ್ತಾರಲ್ಲ, ಅದೇ ರೀತಿಯಲ್ಲಿ ಸಿದ್ದು ಕೂಡ ಅನೇಕ ಚಿಂತನೆಗಳನ್ನು ಯೂಟ್ಯೂಬ್ ಮೂಲಕ ಇವತ್ತು ನಮ್ಮ ಜೊತೆಗೆ ಹಂಚಿಕೊಳ್ಳೋದ್ರ ಮೂಲಕ ನಾನೊಬ್ಬ ಸಮರ್ಥ ವಾಗ್ಮಿ ಅನ್ನೋದನ್ನು ಕೂಡ ಅವರು ಈಗಾಗಲೇ ತೋರಿಸಿಕೊಟ್ಟಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಬಹಳ ಇದೊಂದು ಅಪರೂಪದ ಕಾರ್ಯಕ್ರಮ ಅಂಥೇಳಿ ನಾವೆಲ್ಲರೂ ಮನಗೊಂಡಿದ್ದೇವೆ. ವಿಶೇಷವಾಗಿ ನಮ್ಮ Siddu Yapalaparaviಯವರು ಬಹಳ ಅಪರೂಪದ ಸಾಹಿತಿ, ಬಹಳ ಒಳ್ಳೆಯ ಕೃತಿಗಳನ್ನು ಅವರು ಈಗಾಗಲೇ ಪ್ರಕಟ ಮಾಡಿದ್ದಾರೆ. ಆ ಕೃತಿಗಳು ವಿಮರ್ಶೆ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. ನಮ್ಮ ಪ್ರೊಫೆಸರ್ ಪೊಲೀಸ್ ಪಾಟೀಲ್ರವರು ಕೃತಿಗಳನ್ನು ಬಿಡುಗಡೆ ಮಾಡಿ ನಾಲ್ಕು ಮಾತುಗಳನ್ನು ಹೇಳಿದ್ದಾರೆ. ನಿಜವಾಗಿಯೂ ಸಾಹಿತ್ಯ ಸಂಸ್ಕೃತಿ ಸಮಾಜದಲ್ಲಿ ಬೆಳೆದವ್ರು. ಇವತ್ತು ನಮ್ಮ ಜನ ಸನ್ಮಾರ್ಗದಲ್ಲಿ ನಡಿಬೇಕಾಗಿತ್ತು ಅಂದರೆ, ನೈತಿಕ ಮೌಲ್ಯಗಳನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಬೇಕಾಗಿತ್ತು ಅಂದರೆ ಸಾಹಿತ್ಯ ಸಂಸ್ಕೃತಿಗಳು ಬೆಳೆದು ಬರಬೇಕಾದಂಥ ಅವಶ್ಯಕತೆ ಇದೆ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕೆಂದರೆ ಸಾಹಿತ್ಯ ಅನ್ನುವಂಥದ್ದು ಒಂದು ಸಮಾಜದಲ್ಲಿ ಪರಿವರ್ತನೆಯನ್ನು ಉಂಟು ಮಾಡುವಂಥ ಒಂದು ಕೆಲಸ ಮಾಡ್ತದೆ. ಸಮಾಜದಲ್ಲಿರುವಂಥ ಜನರಿಗೆ ಸನ್ಮಾರ್ಗವನ್ನು ತೋರಿಸುವಂಥ ಒಂದು ಕೆಲಸವನ್ನು ಮಾಡ್ತದೆ. ಒಂದು ಸರ್ವಾಂಗ ಸುಂದರವಾಗಿರುವಂಥ ಸಮಾಜವನ್ನು ನಿರ್ಮಾಣ ಮಾಡುವಂಥ ಒಂದು ಕೆಲಸವನ್ನು ಸಾಹಿತ್ಯ ಮಾಡ್ತದೆ. ಆ ಕಾರಣಕ್ಕಾಗಿ ಸಾಹಿತ್ಯ ಅನ್ನುವಂಥದ್ದು ಸಂಸ್ಕೃತಿಯ ಬಹುಮುಖ್ಯವಾದ ಅಂಗ ಅನ್ನೋದನ್ನು ಯಾವ ಕಾಲಕ್ಕೂ ನಾವು ಮರಿಬಾರ್ದು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸಾಹಿತ್ಯ ಸಂಸ್ಕೃತಿಗಳ ಮೂಲಕ ಒಂದು ಸುಂದರವಾಗಿರುವಂಥ, ವ್ಯಸನ ಮುಕ್ತವಾಗಿರುವಂಥ, ಭ್ರಷ್ಟಾಚಾರ, ಲಂಚ, ವಂಚನೆಗಳಿಂದ ಮುಕ್ತವಾಗಿರುವಂಥ ಒಂದು ಸಮಾಜವನ್ನು ಇವತ್ತು ನಾವು ನಿರ್ಮಾಣ ಮಾಡಬೇಕಾಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಇನ್ಮೇಲೆ ಫುಲ್ ಟೈಮ್ ವರ್ಕರ್ ಆಗಿರುವಂಥ Siddu Yapalaparaviಯವರು ಸಮಾಜದಲ್ಲಿರುವಂಥ ಇಂಥ ಎಲ್ಲ ಅನಿಷ್ಟಗಳನ್ನು, ಯಾವ ಅನಿಷ್ಟಗಳಿಗೆ ನಾವು ಸಾಮಾಜಿಕ ಅನಿಷ್ಟಗಳಂತ ಕರಿತೀವಲ್ಲ, ಅಂಥ ಎಲ್ಲ ಸಾಮಾಜಿಕ ಅನಿಷ್ಟಗಳನ್ನು ತಮ್ಮ ಬರಹಗಳ ಮೂಲಕ, ತಮ್ಮ ಚಿಂತನೆಗಳ ಮೂಲಕ ನಿವಾರಣೆ ಮಾಡುವಂಥ ಒಂದು ಕೆಲಸವನ್ನು ಅವರು ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಯಾಕಂದರೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಚಿಂತಕರು ಕೂಡ ಇದೇ ಆಶಯವನ್ನು ವ್ಯಕ್ತ ಮಾಡಿದ್ದಾರೆ. ಸಮಾಜದಲ್ಲಿರುವಂಥ ಭ್ರಷ್ಟಾಚಾರ ದೂರ ಆಗಬೇಕು, ಲಂಚ ದೂರ ಆಗಬೇಕು, ಮೋಸ ವಂಚನೆಗಳು ದೂರ ಆಗಬೇಕು, ಸಮಾಜದಲ್ಲಿರುವಂಥ ದುರ್ವ್ಯಸನ ದುರಾಚಾರಗಳು ದೂರ ಆಗಬೇಕು, ಒಂದು ಸರ್ವಾಂಗ ಸುಂದರವಾಗಿರುವಂಥ ವ್ಯಸನ ಮುಕ್ತವಾಗಿರುವಂಥ ಸಮಾಜ ನಿರ್ಮಾಣಗೊಳ್ಳಬೇಕು ಅನ್ನುವಂಥ ಒಂದು ಆಶಯವನ್ನು ಎಲ್ಲ ಗಣ್ಯರು ಈ ಒಂದು ವೇದಿಕೆ ಮೂಲಕ ವ್ಯಕ್ತಪಡಿಸಿರುವಂಥ ಈ ಒಂದು ಹಿನ್ನೆಲೆಯಲ್ಲಿ Siddu Yapalaparaviಯವರು ಆ ಒಂದು ಕಾರ್ಯವನ್ನು ಇಂದಿನಿಂದ ಮುಂದುವರಿಸಬೇಕು ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆ ಒಂದು ಕಾರ್ಯವನ್ನು Siddu Yapalaparaviಯವರು ಮಾಡಲಿ. ಅದರ ಜೊತೆಗೆ ವಿಶೇಷವಾಗಿ ಅವರು ತಮ್ಮ ಬದುಕಿನದ್ದಕ್ಕೂ ಒಬ್ಬ ಒಳ್ಳೆಯ ಪ್ರಾಧ್ಯಾಪಕರಾಗಿ ಮಕ್ಕಳಿಗೆ ಜ್ಞಾನವನ್ನು ಹಂಚುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ತಾವು ವಿದ್ಯಾರ್ಥಿಯಾಗಿ ಯಾವ ಜ್ಞಾನವನ್ನು ಗುರುಗಳಿಂದ ಅವರು ಪಡ್ಕೊಂಡ್ರಲ್ಲ, ಅಂಥ ಜ್ಞಾನವನ್ನು ಅವರು ಮಕ್ಕಳಿಗೆ ಹಂಚುವ ಮೂಲಕ ಬಹಳ ದೊಡ್ಡ ಜ್ಞಾನದ ನಿಧಿಯಾಗಿ ಇವತ್ತು ಅವರು ನಮ್ಮ ಮುಂದಿದ್ದಾರೆ. ಬಹಳ ಅಪರೂಪದ ಪ್ರಾಧ್ಯಾಪಕರು. ಈ ರೀತಿಯಲ್ಲಿ ಚಿಂತನೆಯನ್ನು ನಡೆಸುವಂಥ, ಈ ರೀತಿಯಲ್ಲಿ ಮಕ್ಕಳಿಗೆ ಜ್ಞಾನವನ್ನು ಹಂಚುವಂಥ ವ್ಯಕ್ತಿಗಳು ಸಮಾಜದಲ್ಲಿ ಬಹಳ ಕಡಿಮೆ ಸಿಗ್ತಾರೆ. ಅಂಥ ಅಪರೂಪದ ವ್ಯಕ್ತಿಗಳಲ್ಲಿ Siddu Yapalaparaviಯವರು ಒಬ್ಬರು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದರೆ ಈ ಜ್ಞಾನದ ಸಂಪತ್ತು ಅನ್ನುವಂಥದ್ದು ಬಹಳ ವಿಶೇಷವಾಗಿರುವಂಥ ಸಂಪತ್ತಿದು. ನಮ್ಮ ಭೌತಿಕವಾಗಿರುವಂಥ ಸಂಪತ್ತು ಏನು, ನಮ್ಮ ಹತ್ರ ಹಣ ಇರ್ತದೆ, ನಮ್ಮ ಹತ್ರ ಬಂಗಾರ ಇರ್ತದೆ, ನಮ್ಮ ಹತ್ರ ಬೆಳ್ಳಿ ಇರ್ತದೆ, ಇದನ್ನು ನಾವು ಖರ್ಚು ಮಾಡಿದರೆ ಅದು ಹಾಳಾಗಿ ಹೋಗ್ತದೆ. ಆದರೆ ನಮ್ಮ ಯಾಪಲಪರವಿಯವರು ಸಂಪಾದನೆ ಮಾಡುವಂಥ ಸಂಪತ್ತು ಯಾವುದಂದರೆ ಅದು ಜ್ಞಾನದ ಸಂಪತ್ತು. ತಮ್ಮ ವೃತ್ತಿ ಜೀವನದುದ್ದಕ್ಕೂ ಮಕ್ಕಳಿಗೆ ಅದನ್ನು ಹಂಚೋದ್ರ ಮೂಲಕ ಅದನ್ನು ಇನ್ನಷ್ಟು ಹೆಚ್ಚಿಸಿಕೊಂಡಿರುವಂಥ ವ್ಯಕ್ತಿ ನಮ್ಮ Siddu Yapalaparaviಯವರು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅವರು ಬಹಳ ಅಪರೂಪದ ಎಲ್ಲರಿಗೂ ಮಾದರಿಯಾಗುವಂಥ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ನಿಜಕ್ಕೂ ಬಹಳ ಸಂತೋಷ, ಹೆಮ್ಮೆ ಅನಿಸ್ತದೆ. ನಿವೃತ್ತಿ ಜೀವನ ಅದು ಒಂದು ಒಳ್ಳೆಯ ರೀತಿಯಿಂದ ಸಾಗಬೇಕು ಅನ್ನುವಂಥ ಒಂದು ಆಶಯ ನಮ್ಮೆಲ್ಲರದು. ಇವತ್ತು ಭಾಳಷ್ಟು ಜನ ಇದನ್ನು ಸಮಾಗಮದ ರೂಪದಲ್ಲಿ ಅವರು ಕಾರ್ಯಕ್ರಮವನ್ನು ಪರಿವರ್ತನೆ ಮಾಡಿರುವಂಥ ಹಿನ್ನೆಲೆಯಲ್ಲಿ Siddu Yapalaparaviಯವ್ರ ಬಗ್ಗೆ ಹೇಳುವಂಥ ಕಾರ್ಯವನ್ನು ಒಂದೆರಡು ಮಾತುಗಳಲ್ಲಿ ಎಲ್ಲ ಚಿಂತಕರು ಹೇಳಿದ್ದಾರೆ. ಆದರೆ ಅವರು ಏನು ಚಿಂತನೆಯನ್ನು ಇಲ್ಲಿ ವ್ಯಕ್ತ ಮಾಡಿದರೂ ಕೂಡ ಅದೆಲ್ಲವೂ ನಮ್ಮ Siddu Yapalaparaviಯವರು ಮುಂದುವರಿಸುವಂಥ ಒಂದು ಕಾರ್ಯ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಅವರ ಈ ಒಂದು ನಿವೃತ್ತಿ ಜೀವನ, ಅದು ಯಾರು ವೃತ್ತಿಯನ್ನು ಕೈಕೊಂಡಿರ್ತಾರೆ ಅವರು ನಿವೃತ್ತಿಯನ್ನು ಒಂದು ದಿನ ಹೊಂದಲೇಬೇಕು. ಸರ್ಕಾರಿ ಸೇವೆ ಅಥವಾ ಯಾವುದೇ ಖಾಸಗಿ ಸೇವೆಯನ್ನು ವಹಿಸಿಕೊಂಡಿರುವಂಥ ವ್ಯಕ್ತಿಗಳಿಗೆ ವೃತ್ತಿ ಜೀವನಕ್ಕೆ ನಿವೃತ್ತಿ ಅನ್ನುವಂಥದ್ದು ಒಂದು ಇರ್ತದೆ. ಆದರೆ ಪ್ರವೃತ್ತಿಗೆ ಎಂದು ನಿವೃತ್ತಿ ಅನ್ನುವಂಥದ್ದು ಇರೋದಿಲ್ಲ. ಅವರು ಪ್ರವೃತ್ತಿಯಿಂದ ಸಾಹಿತಿಗಳು, ಸೃಜನಶೀಲ ಚಿಂತಕರು. ಆ ಒಂದು ಹಿನ್ನೆಲೆಯಲ್ಲಿ ಅವರಿಗೆ ನಿವೃತ್ತಿ ಅನ್ನುವಂಥದ್ದು ಇಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ, ಅವರು ತಮ್ಮ ಸಾಹಿತ್ಯಿಕ ಚಿಂತನೆಗಳ ಮೂಲಕ ಈ ಸಮಾಜದಲ್ಲಿ ಆಮೂಲ ಪರಿವರ್ತನೆಯನ್ನು ತರುವಂಥ ಒಂದು ಕಾರ್ಯವನ್ನು ನಿರಂತರವಾಗಿ ಮಾಡಲಿ ಅಂತೇಳಿ ಸಂದರ್ಭದಲ್ಲಿ ಹಾರೈಸ್ತಾ, ಪೂಜ್ಯ ಗುರುಮಾಂತಪ್ಪಗಳವರು ಅವರನ್ನು ಬಹಳ ಆತ್ಮೀಯತೆಯಿಂದ ಮಾತನಾಡಿಸಿ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಯಾಕಂದರೆ ನಮ್ಮ ಜಗದ್ಗುರು ಲಿಂಗೈಕ್ಯ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಕೃಪಾಕ್ಷೇತ್ರದಲ್ಲಿ ಬೆಳೆದಿರುವಂಥವರು, ಆಶ್ರಯದಲ್ಲಿ ಬೆಳೆದಿರುವಂಥವರು, ಹಾಗೆ ನೇರ ನಡೆ ನುಡಿಗಳನ್ನು ರೂಢಿಸಿಕೊಂಡಿರುವಂಥವ್ರು, ಅದರ ಜೊತೆಗೆ ವೈಚಾರಿಕತೆಯನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಿರುವಂಥ ವ್ಯಕ್ತಿ. ಅವರು ಭಾಳ ನಿರ್ಭಿಡೆಯಿಂದ ತಮ್ಮ ಬರಹಗಳನ್ನು ಬರೀತಾ ಇದ್ದಾರೆ. ಲೋಕ ವಿರೋಧ ಶರಣಿ ಯಾರಿಗೂ ಅಂಜುವನಲ್ಲ ಅಂತ, ನ್ಯಾಯನಿಷ್ಠರಿ ದಾಕ್ಷಿಣ್ಯಪರನಲ್ಲ, ಲೋಕ ವಿರೋಧಿ ಶರಣ ಯಾರಿಗೂ ಅಂಜುವವನಲ್ಲ ಅನ್ನುವಂಥ ಒಂದು ರೀತಿಯಲ್ಲಿ ಅವರು ತಮ್ಮ ಚಿಂತನೆಗಳನ್ನು ಈವರೆಗೆ ವ್ಯಕ್ತ ಮಾಡ್ತಾ ಬಂದಿದ್ದಾರೆ. ಈ ಚಿಂತನ ಕ್ರಮ ಅದು ನಿರಂತರವಾಗಿ ಮುಂದುವರಿಯಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಬಸವಾದಿ ಶಿವಶರಣರ ಆಶೀರ್ವಾದ, ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಆಶೀರ್ವಾದ, ಇಳಕಲ್ಲಿನ ಮಹಾಂತಪ್ಪಗಳವರ ಆಶೀರ್ವಾದ ನಮ್ಮ Siddu Yapalaparavi ಮತ್ತು ಅವರ ಪರಿವಾರದ ಮೇಲೆ ಸದಾಕಾಲ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ, ಅವರ ನಿವೃತ್ತಿ ಜೀವನ, ವೃತ್ತಿಯಿಂದ ಏನೋ ಒಂದು ನಿವೃತ್ತಿಯನ್ನು ಪಡ್ಕೊಂಡಿದ್ದಾರೆ, ಆ ನಿವೃತ್ತಿ ಜೀವನ ಸುಖ, ಶಾಂತಿ, ನೆಮ್ಮದಿ, ಸಂತೋಷ ಮತ್ತು ಸಂತೃಪ್ತಿಯಿಂದ ಕೂಡಿರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಅವರ ಪ್ರವೃತ್ತಿಯ ಜೀವನ ಇನ್ಮೇಲೆ ಇನ್ನಷ್ಟು ಉತ್ತರೋತ್ತರವಾಗಿ ಅಭಿವೃದ್ಧಿಯನ್ನು ಹೊಂದಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ಮಾತು ವಿರಾಮ ಹೇಳ್ತೇನೆ. ಶರಣು ಶರಣಾರ್ಥಿ.